ಉಚಿತ ಯೋಜನೆಗಳನ್ನು ನೀವು ಕೊಡ್ತಾ ಇದ್ದೀರಿ, ಅನೇಕ ಬಿಟ್ಟಿ ಭಾಗ್ಯಗಳನ್ನು ಕೊಡ್ತಾ ಇದ್ದೀರಿ. ಒಂಬತ್ತು ದಿನ ಆಯ್ತು ರೈತ ಬಂದು ಕೂತ್ರೆ ಇವತ್ತು ಅವರಿಗೆ ಬೆಂಬಲ ಬೆಲೆ ಕೊಡ್ತಾ ಇಲ್ಲ. ಸರಿಯಾದ ಒಂದು ಟನ್ನಿಗೆ ನೀವು ರೇಟ್ ಫಿಕ್ಸ್ ಮಾಡ್ತಾ ಇಲ್ಲ. ಮೂರುವರೆ ಸಾವಿರ ಅಲ್ಲ ಸಿದ್ದರಾಮಯ್ಯನವರೇ, ಮಾನ್ಯ ನರೇಂದ್ರ ಮೋದಿ ಅವರೇ, ರೈತರಿಗೆ ನಾಲ್ಕೂವರೆ ಸಾವಿರ ಕೊಟ್ಟರು ಕಡಿಮೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಏನಿವತ್ತು ಕಾರ್ಖಾನೆ ಬ್ಯಾಗ್ ಇನ್ನೊಂದು ನಾನು ನಮ್ಮ ರೈತ ಮಿತ್ರರು ಏನಿವತ್ತು ರೈತ ಬಾಂಧವರು, ರೈತ ಸಂಘಟನೆಯವರು ಇಲ್ಲೆಲ್ಲ ಇವತ್ತು ಹೋರಾಟ ಹಮ್ಮಿಕೊಂಡು ಮುಖ್ಯಮಂತ್ರಿಗಳ ಸಭೆಗೆ ತಾವೇನು ಹೋಗದೇ ಇರುವಂತಹ ಒಂದು ಐತಿಹಾಸಿಕ ನಿರ್ಣಯ ತಗೊಂಡಿದ್ರಲ್ಲ, ವಿಜಯಪುರದ ಸಮಸ್ತ ಸಂಘಟನೆಗಳ ಪರವಾಗಿ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಯಾಕೆ ರೈತರು ಹೋರಾಟ ಮಾಡುವಂತ ಜಾಗಕ್ಕೆ ನಿಮಗೆ ಬರ್ಬೇಕಾ ಆಗ್ತಾ ಇಲ್ವಾ ಸರ್ಕಾರಕ್ಕೆ? ಗುರ್ಲಾಪುರ್ ಕ್ರಾಸ್ ಅಲ್ಲಿ ಲಕ್ಷಾಂತರ ರೈತರು ಇವತ್ತು ಮನೆ ಮಠ ಬಿಟ್ಟು ಒಂಬತ್ತು ದಿನದಿಂದ ಇವತ್ತು ಹೊಲದಲ್ಲಿ ಕೆಲಸ ಮಾಡುವುದನ್ನು ಬಿಟ್ಟು ಉಳುಮೆಯನ್ನು ಬಿಟ್ಟು ಬಂದು ಕುಳಿತಿದ್ದಾರೆ. ಯಾಕೆ ಮುಖ್ಯಮಂತ್ರಿಗಳೇ ಬರ್ತಾ ಇಲ್ಲ? ಯಾಕೆ ಅಲ್ಲಿ ಉಸ್ತುವಾರಿ ಸಚಿವರು ಬರ್ತಾ ಇಲ್ಲ? ಯಾಕೆ ಇವತ್ತು ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆಡಿಎಸ್ ಇರ್ಬೋದು, ಪಕ್ಷಾತೀತವಾಗಿ ಹೇಳಿದೆ ನಾನು, ಎಲ್ಲಾ ಎಂ ಎಲ್ ಎಗಳು ಮಿನಿಸ್ಟರ್ಗಳು ತಮ್ಮ ತಮ್ಮದೇ ಫ್ಯಾಕ್ಟರಿ ಮಾಡ್ಕೊಂಡು ಕೊಟ್ಟಾರ, ಅದಕ್ಕೆ ಹೋರಾಟಕ್ಕೆ ಬರವಲ್ಲಾಗ್ಯಾರ. ನೈಜ ಕಾರಣ ತಿಳ್ಕೊಬೇಕಾಗ್ಯದ ನಾವು. ಇವತ್ತು ರೈತ ನಿರ್ಣಯ ನಿರ್ಣಯ ಮಾಡ್ದಂತ ತಿಳ್ಕೊರಿ. ನೀವೇನಾದ್ರೂ ಎಫ್ ಆರ್ ಪಿ ಫಿಕ್ಸ್ ಮಾಡ್ರಪ್ಪ, ಎಂ ಎಸ್ ಪಿ ಏನಾದ್ರೂ ಮಾಡ್ರಿ, ನನಗೆ ನಾಲ್ಕೂವರೆ ಸಾವಿರ ಬೇಕಂತ ಕೂತಂದ್ರ ರೈತ ಕಬ್ಬನೇ ನಿಮಗೆ ಕೊಡ್ಲಿಲ್ಲ ಅಥವಾ ಬೆಳಿಲಿಲ್ಲ ಅಂದ್ರೆ ನಿಮ್ ಫ್ಯಾಕ್ಟ್ರಿ ಹೆಂಗ್ ನಡೀತದೆ? ಏನ್ ನೀವು ವರ್ಷಕ್ಕೊಂದು ಫ್ಯಾಕ್ಟ್ರಿ ಹೆಚ್ಚು ಮಾಡ್ಕೋತ ಹೊಂಟ್ರಿಲ್ಲ, ಫ್ಯಾಕ್ಟ್ರಿ ಬೆಳವಣಿಗೆಗಳು ಹೆಂಗಾಗ್ತಾವ? ಇದು ಎಲ್ಲ ಇವತ್ತು ಬಹಳ ಮಾರ್ಮಿಕವಾಗಿ ಯೋಚನೆ ಮಾಡುವಂತ ವಿಚಾರಗಳದಾವ. ನಾನ್ ಕೇಳ್ತೀನಿ, ಎರಡು ಲಕ್ಷ ಐದು ಸಾವಿರದಾಗಿದ್ದು ನಿಮ್ಮ ಪಗಾರ ಇವತ್ತಿನ ಇವತ್ತಿನ ನಾವು ಎರಡು ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ಪಕ್ಷಾತೀತವಾಗಿ ಘೋಷಣೆ ಮಾಡಿಬಿಡ್ರಪ್ಪ. ಅದಕ್ಕೆ ಯಾವುದೇ ಠರಾವ್ ಪಾಸ್ ಮಾಡಂಗಿಲ್ಲ, ಯಾವುದೇ ವಾದ ವಿವಾದ ಆಗಂಗಿಲ್ಲ. ಅವ್ರ ಸ್ಯಾಲ್ರಿ ಹೆಂಗ್ ಇನ್ಕ್ರಿಮೆಂಟ್ ಆಗ್ತದೆ ಗೊತ್ತಾ? ಕೇವಲ ಕಳೆದ ಮಾರ್ಚ್ ಏಪ್ರಿಲ್ ನಲ್ಲಿ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಎಲ್ಲಾರು ಕೂಡ್ಕೊಂಡು ಠರಾವ್ ಪಾಸ್ ಮಾಡಿಬಿಟ್ರು. ಅದಕ್ಕೆ ಒಂದೇ ಒಂದು ವಿರೋಧ ಕೇಳಲಿಲ್ಲ. ಒಬ್ಬೇ ಒಬ್ಬ ಶಾಸಕ, ಒಬ್ಬೇ ಒಬ್ಬ ಸಚಿವ ಅದನ್ನು ವಿರೋಧ ವ್ಯಕ್ತ ಮಾಡಲಿಲ್ಲ. ರೈತರು ಇವತ್ತು ಮೂರುವರೆ ಸಾವಿರ ಕೇಳಾಕತ್ತಾರ, ಎಲ್ಲಾರು ಕೂಡಿದು ಆಗಂಗಿಲ್ಲ, ಆ ಟೆಕ್ನಿಕಲ್ ಪ್ರಾಬ್ಲಮ್ ಈ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳ್ತೀರಿ. ನಾಚಿಕೆ ಬರಂಗಿಲ್ಲ? ಮಾನವೀಯತೆ ಅದ ನಿಮಗ? ಹೋಗ್ಲಿ, ಸರ್ಕಾರಕ್ಕೆ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು, ಯಾವುದೇ ಸರ್ಕಾರ ಇರ್ಬೋದು, ಸರಿಯಾಗಿ ವಿದ್ಯುತ್ ಆದ್ರೂ ಕೊಡ್ತೀರಾ ನೀವು? ಸರಿಯಾಗಿ ಅವರಿಗೆ ಗೊಬ್ಬರ ಪೂರೈಕೆಯನ್ನಾದ್ರೂ ಮಾಡ್ತೀರಾ? ತ್ರೀ ಫೇಸ್ ಮೂರು ತ್ರೀ ಫೇಸ್ ವಿದ್ಯುತ್ ಕೊಡ್ಲಿಕ್ಕೆ ಆಗಲಾರ್ದಂತ ಸರ್ಕಾರಗಳು ಯಾವುದೋ ರಾತ್ರಿನೋ ಮಧ್ಯರಾತ್ರಿನೋ ನೀವು ಮೂರು ಮೂರು ಗಂಟೆ ಎರಡೆರಡು ಗಂಟೆ ವಿದ್ಯುತ್ ಕೊಡ್ತೀರಿ. ಆ ಸಂದರ್ಭದಲ್ಲಿ ಹೋಗಿ ಉಳುಮೆಯನ್ನು ಮಾಡ್ಬೇಕು ರೈತ. ಹಗಲ ಸಂದರ್ಭದಲ್ಲಿ ಕೊಡಂಗಿಲ್ಲ ನೀವು, ರಾತ್ರಿ ಸಂದರ್ಭದಲ್ಲಿ ಅವ್ರಿಗೆ ತ್ರೀ ಫೇಸ್ ಲೈನ್ ಕೊಡ್ತೀರಿ. ಅದನ್ನೇ ನೀವು ಸರಿಯಾಗಿ ಮಾಡಿರಿ ಇಲ್ಲ. ಯಾಕೆ ಈ ನಾಟಕ ಮಾಡ್ತಾ ಇದ್ದೀರಿ?
ಈ ಎಲ್ಲಾ ವಿಚಾರಗಳನ್ನು ಇವತ್ತು ಕೇಳುವಂತ ರೈತ ಸಂಘ ಹಸಿರು ಸೇನೆ ಎಲ್ಲ ರೈತಾಪಿ ವರ್ಗ ಇವತ್ತು.
ಇವತ್ತು ಅವರು ಮನಸ್ಸು ಮಾಡಿದ್ರೆ, ರೈತರು ಮನಸ್ಸು ಮಾಡಿದ್ರಂತಂದ್ರೆ ಇಡೀ ಕರ್ನಾಟಕ ರಾಜ್ಯನೇ ಅಳಿಗಾಡಿದೆ. ಇವತ್ತು ಆ ಏನು ಗುರ್ಲಾಪುರ ಕ್ರಾಸ್ನಲ್ಲಿ ಲಕ್ಷಾಂತರ ರೈತರು ತಮ್ಮ ಬೆಳೆಗಳನ್ನು ಲೆಕ್ಕಿಸದೆ, ಅವ್ರು ಒಂದು ತಾಸು ತಡ ಆದ್ರೂ ಮನ್ಯಾಗ ಯಾರಿಗಾರ ಆರಾಮ್ ತಪ್ಪಿದ್ರು ಅವ್ರ ಮನ್ಯಾಗ ಇರುದಿಲ್ಲ. ಯಾಕಪ್ಪ ಅಂತಂದ್ರೆ ಅವ್ರು ತಮ್ಮ ಆ ಟೈಮ್ ಟು ಟೈಮ್ ಗೊಬ್ಬರ ಹಾಕ್ಬೇಕು, ಟೈಮ್ ಟು ಟೈಮ್ ನೀರ್ ಕೊಡ್ಬೇಕು ಅನ್ನುವಂಥದ್ದು ಅವ್ರಿಗೆ ಒಂದು ಹಪಹಪಿ ಇರ್ತೈತಿ, ಅಂತ ಒಂದು ಕಳಕಳಿ ಇರ್ತದ ಆ ಬೆಳೆ ಮ್ಯಾಗ. ಅಂತದನ್ನ ಬಿಟ್ಟು ಇವತ್ತು ಒಂಬತ್ತು ದಿವಸ ಏನು ನೀವು ಅವರಿಗೆ ರೋಡ್ ಮ್ಯಾಗ ಕುಡ್ಸಿರಿ, ನೀವು ಪಾಪನಾಗ ಬೀಳ್ತೀರ ಅಂತ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.